ಒಂದನೇ ತರಗತಿಯ ಎಲ್ಲ ಮುದ್ದು ಮಕ್ಕಳಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿದ್ಯಾಪ್ರವೇಶದಲ್ಲಿ ಸಹಜ ಸೌಂದರ್ಯ ಎನ್ನುವಂಥ ಹೊಸ ಕಥೆಯ ಬಗ್ಗೆ ತಿಳ್ಕೊಳ್ಳೋಣ, ಆಯಿತಾ? ಒಮ್ಮೆ ಒಂದು ಕಾಡಿನಲ್ಲಿ ಎಲ್ಲ ಪಕ್ಷಿಗಳು ಸೇರಿ ಹಬ್ಬವನ್ನು ಆಚರಿಸಿದವು. ಅಲ್ಲಿ ಸೇರಿದ ಎಲ್ಲ ಪಕ್ಷಿಗಳು ನಾನು ಚೆನ್ನಾಗಿದ್ದೇನೆ, ನಾನು ಚೆನ್ನಾಗಿದ್ದೇನೆ ಎಂದು ಬೀಗ್ತಾ ಇದ್ವು. ಹಾಗಾದರೆ ಯಾರು ಚೆನ್ನಾಗಿದ್ದಾರೆ ನೋಡೇ ಬಿಡೋಣ ಅಂಥೇಳಿ ಒಂದೊಂದೇ ವೇದಿಕೆಗೆ ಬಂದವು. ಕಾಗೆ ಬಿಳಿಯ ಕೋಟನ್ನು ಧರಿಸಿ ಬಂದಿತ್ತು. ಕೋಗಿಲೆ ಕೆಂಪು ಅಂಗಿಯನ್ನು ಹಾಕಿತ್ತು. ಗುಬ್ಬಿ ಹಸಿರು ಚಡ್ಡಿಯನ್ನು ಮತ್ತು ಗಿಳಿಯು ಕೆಂಪು ಕುಪ್ಪುಸವನ್ನು ಧರಿಸಿದ್ದವು. ಪಾರಿವಾಳ ಛತ್ರಿಯನ್ನು ಹಿಡಿದು ವಯ್ಯಾರ ತೋರಿತ್ತು. ಕೊಕ್ಕರೆ ಪೈಜಾಮ ಧರಿಸಿ ಟೋಪಿಯನ್ನು ಹಾಕಿತ್ತು. ಆದರೆ ಯಾವುದೇ ರೀತಿಯ ವೇಷಭೂಷಣವನ್ನು ಧರಿಸದೇ ಇರುವಂಥ ನವಿಲು ತನ್ನ ಸುಂದರವಾದ ಗರಿಗಳನ್ನು ಬಿಚ್ಚಿ ನೃತ್ಯವನ್ನು ಮಾಡಿತು. ಎಲ್ಲ ಪಕ್ಷಿಗಳು ಚಪ್ಪಾಳೆ ತಟ್ಟಿ ಕುಣಿದಾಡಿದವು. ನವಿಲೇ ಸುಂದರವಾದ ಪಕ್ಷಿ ಎಂದು ಘೋಷಿಸಿ ಬಹುಮಾನವನ್ನು ಕೊಟ್ಟವು. ಗೊತ್ತಾಯ್ತಾ ಮಕ್ಕಳೇ? ಇಲ್ಲಿ ಯಾವುದೇ ವೇಷಭೂಷಣವನ್ನು ಧರಿಸದೇ ಇರತಕ್ಕಂಥ ನವಿಲು ಸುಂದರವಾದ ಪಕ್ಷಿ ಅಂಥೇಳಿ ಕರೆಯಲ್ಪಡ್ತು. ಅದನ್ನು ಎಲ್ಲ ಪಕ್ಷಿಗಳು ಬಹುಮಾನವನ್ನು ನೀಡಿ ಅಭಿನಂದನೆ ಕೋರಿದವು.